ಕನ್ನಡ ನೆಲ ಜಲ ಉಳಿಸುವ ನಿಟ್ಟಿನಲ್ಲಿ ನಮ್ಮ ನಾಡು ನುಡಿ ಸಂಸ್ಕೃತಿ ಕಾಪಾಡುವ ಜವಾಬ್ದಾರಿ ಎಲ್ಲರ ಮೇಲಿದೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಹೇಳಿದರು. ತಾಲೂಕಿನ ವಿದುರಾಶ್ವತ್ಥದ ಸತ್ಯಾಗ್ರಹ ಸ್ಮಾರಕ ಪ್ರೌಢಶಾಲೆಯ ಆವರಣದಲ್ಲಿ ಪ್ರಪ್ರಥಮ ಕಸಬಾ ಹೋಬಳಿ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕರ್ನಾಟಕದ ಏಕೀಕರಣದ ಬಗ್ಗೆ ಕಸಾಪ ಹೆಚ್ಚು ಶ್ರಮವಹಿಸಿದೆ. ಹಿರಿಯರ ಪರಿಶ್ರಮದಿಂದ ಕನ್ನಡ ಭಾಷೆಗೆ ಹಾಗೂ ರಾಜ್ಯಕ್ಕೆ ಪ್ರಥಮ ಆದ್ಯತೆ ದೊರೆತಿದೆ. ಕನ್ನಡದಲ್ಲಿ ಹೆಚ್ಚು ಅಂಕ ಗಳಿಸಿದ 300 ಜನ ವಿದ್ಯಾರ್ಥಿಗಳಿಗೆ ಸದ್ಯದಲ್ಲಿಯೇ ಪ್ರತಿಭಾ ಪುರಸ್ಕಾರ ಆಯೋಜಿಸಲಾಗುವುದು ಹಾಗೂ ಕನ್ನಡ ಪರ ಕಾರ್ಯಕ್ರಮಗಳಿಗೆ ನನ್ನ ಸಹಕಾರ ಇರ್ತದೆ ಅಂತ ಹೇಳಿದರು.
ಕನ್ನಡ ಸಾಹಿತ್ಯ ಪರಿಷತ್ತು ಅನೇಕ ಮಹಾರಾಜರ ಕಾಲದಿಂದ ಅವರ ಸಹಕಾರದೊಂದಿಗೆ ಸ್ಥಾಪನೆಯಾದಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಅದರ ಉದ್ದೇಶ.
ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೋಡಿರಂಗಪ್ಪ ಮಾತನಾಡಿ, ಕನ್ನಡಕ್ಕೆ ದೇಶದಲ್ಲಿ 27ನೇ ಸ್ಥಾನಮಾನ ದೊರೆತಿದೆ ಅಂತ ಹೇಳಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ 6 ತಾಲೂಕುಗಳು ಗಡಿಭಾಗದಲ್ಲಿದ್ದರೂ ಕನ್ನಡಕ್ಕೆ ಹೆಚ್ಚಿನ ಸ್ಥಾನಮಾನ ಸಿಗ್ತಾ ಇದೆ. ನಮ್ಮ ರಾಜ್ಯದ ಕನ್ನಡಿಗರು ಎಲ್ಲ ಸ್ಥಾನಗಳಲ್ಲಿಯೂ ಇದ್ದಾರೆ. ನಮ್ಮ ಭಾರತ ದೇಶ ಬೌದ್ಧಿಕವಾಗಿ ಎಲ್ಲ ರಂಗಗಳಲ್ಲಿಯೂ ಮುಂದುವರೆದಿದೆ. 1915ರಲ್ಲಿ ಕಸಾಪ ದೊಡ್ಡ ಸಂಸ್ಥೆಯಾಗಿ ಉದ್ಭವಗೊಂಡಿದೆ. ಸಾಕ್ಷರತೆ ಜೊತೆಯಲ್ಲಿ ಸಾಹಿತ್ಯ ಕೂಡ ಬೆಳೆಸಬೇಕು. ವಿಶ್ವ ಮಾನವರು ಎಲ್ಲ ರೀತಿಯ ಜನರನ್ನ ಮುಂದೆ ತರುವ ನಿಟ್ಟಿನಲ್ಲಿ ಕಸಾಪ ಸಂಸ್ಥೆಗೆ ಮೆರುಗು ನೀಡಬೇಕು. ಕನ್ನಡ ಭಾಷೆ ನಮಗೆ ತಾಯಿ ಸಮಾನ, ತೆಲುಗು ಚಿಕ್ಕಮ್ಮನ ಸಮಾನ. ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಹಾಗೂ ಪತ್ರಿಕೆಗಳನ್ನು, ಪುಸ್ತಕಗಳಿಗೆ, ಮಾಧ್ಯಮಕ್ಕೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಮಹತ್ವ ಇದೆ ಅಂತ ಹೇಳಿದರು.
ಪುಸ್ತಕಗಳ ಸಂಪರ್ಕದಿಂದ ಆ ರೀತಿ ನಾವು ಒಂದು ಓದುವಂತ ಸಮಾಜವನ್ನು ಸೃಷ್ಟಿ ಮಾಡಬೇಕು. ಮನೆಯಲ್ಲಿರುವಂಥವರೆಲ್ಲರೂ ಎಲ್ಲ ಒಂದು ಅರ್ಧ ಗಂಟೆ ಓದಬೇಕು ಅನ್ನೋಂಥದ್ದು ನಮ್ಮ ಆಸೆ ಆಗಿದೆ. ಇವತ್ತು ಅಮೆರಿಕಾದಲ್ಲಿ ಹೇಳ್ತಾರಂತೆ, ಯಾವ ಮನುಷ್ಯ ಓದ್ತಾನೆ ಅವನು ಲೀಡರ್ ಆಗ್ತಾನೆ. A leader is one who is reading always ಅಂತ ಹೇಳ್ತಾರಂತೆ. ಒಂದು ದೇಶ ಓದಿದ್ರೆ ಅದು ಲೀಡ್ ಆಗುತ್ತೆ. A reading country will become a leading country ಅಂತ ಹೇಳ್ತಾರಂತೆ. ಆದ್ರೆ
ಸಮ್ಮೇಳನಾಧ್ಯಕ್ಷ ಚಂದ್ರಶೇಖರ್ ರೆಡ್ಡಿ ಮಾತನಾಡಿ, ತಾಲೂಕಿನ ಮಹಾನ್ ಸಾಧಕರ ತವರೂರಾಗಿರೋದು ಎಲ್ಲರ ಹೆಮ್ಮೆಯ ವಿಷಯ ಅಂತ ಹೇಳಿದರು. ನಮ್ಮ ತಾಲೂಕಿನ ಅನೇಕ ಹಿಂದಿನ ಇಂದಿನ ಸಾಹಿತಿಗಳು ಸಾಹಿತ್ಯ ಕೃಷಿಯನ್ನು ನಂಬಿಕೊಂಡು ಬಂದಿದ್ದಾರೆ. ಅವರಲ್ಲಿ ಅನೇಕರು ಭಾಷೆಯ ಹೆಸರಿನಲ್ಲಿ ಭಾಷಾ ಸಾಮರಸ್ಯವಿದೆ. ಕನ್ನಡ, ತೆಲುಗು ಭಾಷೆಗಳು ಈ ಭಾಗದಲ್ಲಿ ಬೆರೆತು ಹೋಗಿವೆ. ಬಹಳ ಮಂದಿ ಮಾತೃಭಾಷೆ ತೆಲುಗು ಆದರೂ ಕನ್ನಡವನ್ನು ಹೆಚ್ಚು ಮಾತನಾಡ್ತಾರೆ. ಕನ್ನಡ ಭಾಷೆ, ಸಂಸ್ಕೃತಿ, ಸಾಹಿತ್ಯ, ಕಲೆಗಳ ಸಂವರ್ಧನೆಗಾಗಿ ಕನ್ನಡಿಗರ ಸಾಂಸ್ಕೃತಿಕ ಪ್ರಾತಿನಿಧಿಕ ಸಂಸ್ಥೆಯಾಗಿ ಕಸಾಪ ಕೆಲಸ ಮಾಡಿಕೊಂಡು ಬಂದಿದೆ. 100ಕ್ಕೂ ಹೆಚ್ಚು ವರ್ಷಗಳ ಭವ್ಯ ಪರಂಪರೆ ಇದಕ್ಕಿದೆ. ಕನ್ನಡ ಭಾಷೆ, ನೆಲ, ಜಲ, ಗಡಿ, ಉದ್ಯೋಗಾವಕಾಶ, ಮಾಧ್ಯಮವಾಗಿ ಕನ್ನಡ ಮೊದಲಾದ ಅನೇಕ ಅಂಶಗಳ ಬಗ್ಗೆ ಕಾಲಕಾಲಕ್ಕೆ ಪ್ರತಿಕ್ರಿಯಿಸ್ತಾ ಬಂದಿದೆ. ಎಲ್ಲಿವರೆಗೂ ನಗರ ಮತ್ತು ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಮಾತ್ರ ಹಾದು ಹೋಗ್ತಿದ್ದ ಕನ್ನಡದ ತೇರು ಈಗ ಹೋಬಳಿ ಗ್ರಾಮಗಳ ಬೀದಿಗಳಲ್ಲಿಯೂ ಸಂಚರಿಸುವ ಮೂಲಕ ನಾಡಿನ ಸಾಮಾನ್ಯರಲ್ಲೂ ಸಹ ನಾಡುನುಡಿಯ ಬಗ್ಗೆ ಅಭಿಮಾನ ತಳೆಯುವಂತೆ ಚಿಂತಿಸುವಂತೆ ಮಾಡಿದೆ ಅಂತ ಹೇಳಿದರು.
ನಾನು ಕೆಲಸ ಮಾಡ್ತಿರ್ತಕ್ಕಂಥ ಈ ಶಾಲೆಯಲ್ಲಿ ಎಲ್ಲರೂ ಕೂಡ ನನಗೆ ಶಿಕ್ಷಕರಾಗಲಿ, ಸಿಬ್ಬಂದಿ ವರ್ಗ ಆಗಲಿ, ಎಲ್ಲರೂ ಕೂಡ ನನಗೆ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇರೋದ್ರಿಂದ ನಾನು ಏನೋ ಸ್ವಲ್ಪ ಸೇವೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ನನ್ನನ್ನು ನಮ್ಮ ಮನೆಯಲ್ಲಿ ಪೂರ್ತಿ ಇಂಥ ಕಾರ್ಯಕ್ರಮಗಳಿಗೆ ಬಿಟ್ಬಿಟ್ಟಿದ್ದಾರೆ. ನನ್ನ ಮನೆಯ ಜವಾಬ್ದಾರಿಯನ್ನು, ಪೂರ್ಣ ಜವಾಬ್ದಾರಿಯನ್ನು ಮನೆಯವರೇ ಎಲ್ಲ ಹೊತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ನನ್ನ ಶ್ರೀಮತಿ ಆಗ್ಬೋದು, ನನ್ನ ತಮ್ಮ ಗೋವಿಂದ ರೆಡ್ಡಿ ಆಗ್ಬೋದು, ಅಥವಾ ಮನೆಯಲ್ಲಿ ಎಲ್ಲ ಸದಸ್ಯರಾಗ್ಬೋದು. ಅವರು ಎಲ್ಲದಕ್ಕೂ ನನ್ನನ್ನು ಫ್ರೀಯಾಗಿ ಬಿಟ್ಟಿರೋದ್ರಿಂದ ನಾನೇನಾದರೂ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಅಥವಾ ಏನಾದರೂ ಸಾಧನೆ ಮಾಡಬೇಕು ಅಂತಂದರೆ ಅವರೆಲ್ಲ ಸಹಕಾರ ಇದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ.
ಕನ್ನಡ ಮಾತೆ ಭುವನೇಶ್ವರಿ ಭಾವಚಿತ್ರದೊಂದಿಗೆ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ, ಸಮ್ಮೇಳನ ಸರ್ವಾಧ್ಯಕ್ಷರನ್ನ ವಿದುರಾಶ್ವತ್ಥದ ಕ್ರಾಸ್ನಿಂದ ಪೂರ್ಣಕುಂಭ ಸ್ವಾಗತ, ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ನಾಗಯ್ಯ ರೆಡ್ಡಿ ರಂಗಮಂದಿರಕ್ಕೆ ಆಗಮಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ನಂಜುಂಡಪ್ಪ, ವಿಜ್ಞಾನಿ ಕೆಪಿಜಿ ರೆಡ್ಡಿ, ಮರಳೂರು ಹನುಮಂತರೆಡ್ಡಿ, ಚಿನ್ನಪ್ಪ ರೆಡ್ಡಿ, ದೊಡ್ಡ ಕೊರಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರಪ್ಪ, ಕೆಎಚ್ಪಿ ಕಾರ್ಯದರ್ಶಿ ಶ್ರೀನಿವಾಸ್ ಗೌಡ, ಅಮೃತ್ ಕುಮಾರ್, ಬಾಬುರೆಡ್ಡಿ, ರೆಡ್ಡಪ್ಪ, ಬಾಲಪ್ಪ, ರಾಣಾ ಪ್ರತಾಪ್, ಸುವರ್ಣಮ್ಮ, ಕಲಾವಿದ ರಾಮಕೃಷ್ಣ, ಚಂದ್ರಮೌಳಿ, ಡಾಕ್ಟರ್ ಶೈಲಜಾ ಸಪ್ತಗಿರಿ, ಲಕ್ಷ್ಮಿ, ಇನ್ನೂ ಅನೇಕ ಮುಖಂಡರು ಹಾಜರಿದ್ದರು.